ಸಾಕಷ್ಟು ಮಟನಿಂದ ಚರ್ಚೆ ಆಕೈತೆ ಸರ್.
ಆ
ಸರ್, ಈಗ ಬಳ್ಳಾರಿಯಿಂದ ಪಾದಯಾತ್ರೆ, ಬೆಂಗಳೂರಿಂದಲೂ Mysur ಪಾದಯಾತ್ರೆ.
ಏನ್ ಹೇಳ್ಬೇಕು ಹೇಳಿ?
ಪಾದಯಾತ್ರೆ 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 ಪೊಲಿಟಿಕ್ಸ್ ಮಾಡ್ತಾ ಇದಾರಲ್ಲ Bjp ಅವರು.
ಆ ಆ ನೋಡಿ, ನಾವು ಮಾಡಿದ್ದಂತ ಪಾದಯಾತ್ರೆ ಈ ರಾಜ್ಯದ ಸಂಪತ್ತು ಹಾಳಾಗ್ತಾ ಇದೆ, ರಾಜ್ಯದ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ, ಕಾನೂನು ಬಾಹಿರವಾಗಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಅವತ್ತಿನ ದಿವಸ ನಾವು ಪಾದಯಾತ್ರೆಯನ್ನ ಮಾಡಿದ್ದು. ಆದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಅನವಶ್ಯಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆಗಳನ್ನು ಮಾಡಿ ಯಾವುದೇ ರೀತಿಯ ಕಾನೂನು ಬಾಹಿರವಾದಂಥ ಕೆಲಸಗಳಲ್ಲಿ ಆಗಿಲ್ಲದೆ ಇದ್ರೂ ಕೂಡ ಅದನ್ನ ಆ, ಆಗಿದೆ ಅಂತ ಹೇಳಿ ಜನಸಮುದಾಯಕ್ಕೆ ತಪ್ಪು ಮಾಹಿತಿಗಳನ್ನ ಕೊಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ವಿ, ಇಷ್ಟೇ ವ್ಯತ್ಯಾಸ. ಹಾಗಾಗಿ ನಾವು ಜನಸಮುದಾಯಕ್ಕೆ, ಇಡೀ ರಾಜ್ಯದ ಜನತೆಗೆ ತಿಳಿಸ್ತೇವೆ, ಮುಖ್ಯಮಂತ್ರಿಗಳು ಯಾವುದನ್ನೇ ತಪ್ಪು ಮಾಡಿಲ್ಲ, ಯಾವುದೇ ಕಾನೂನು ಬಾಹಿರವಾದಂತ ಕೆಲಸ ಆಗಿಲ್ಲ ಅನ್ನೋದನ್ನ. ಅದಕ್ಕಾಗಿಯೇ ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಧೈರ್ಯದಿಂದ ಕಮಿಷನ್ ಅನ್ನ ಮಾಡಿದ್ದಾರೆ. ನ್ಯಾಯಾಧೀಶರನ್ನ ನೇತೃತ್ವದಲ್ಲಿ ಕಮಿಷನ್ ಅನ್ನ ಮಾಡಿ ತನಿಖೆ ಮಾಡಿಸಿ ಜನಸಮುದಾಯಕ್ಕೆ ಸತ್ಯವನ್ನ ತಿಳಿಸ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಹಾಗಾಗಿ ಯಾವುದೇ ರೀತಿಯ ತಪ್ಪು ಕಾನೂನು ಬಾಹಿರವಾದಂತ ಕೆಲಸ ಅಲ್ಲಿ ಆಗಿಲ್ಲ ಅನ್ನೋದನ್ನ ಜನಕ್ಕೆ ತಿಳಿಸ್ತೇವೆ.
ವಾಲ್ಮೀಕಿ ಹಗರಣ ಹೆಂಗ್ ಜಸ್ಟಿಫೈ ಮಾಡಿ?
ಜಸ್ಟಿಫೈ ನಾವು ಮಾಡ್ತಾ ಇಲ್ಲಲ್ಲ. ಜಸ್ಟಿಫೈ ಮಾಡಂಗಿದ್ರೆ ನಾವು ಎಸ್ ಐ ಟಿ ಮಾಡ್ತಾ ಇದ್ವಾ? ಯಾರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಥವಾ ಬೇರೆ ಯಾರಾದ್ರೂ ತಪ್ಪು ಮಾಡಿದ್ದಾರೆ, ತಪ್ಪಿಗೆ ತಕ್ಕ ಶಿಕ್ಷೆಯನ್ನ ಮಾಡಬೇಕು ಅಂತೇಳಿ ನಾವು ಸಿ I D ಕೊಟ್ಟು ಅದನ್ನ ತನಿಖೆ ಮಾಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಸಿ ಬಿ ಐನವರು ಕೂಡ ತನಿಖೆ ಮಾಡ್ತಿದ್ದಾರೆ, ಇಡಿನವರು ತನಿಖೆ ಮಾಡ್ತಾ ಇದ್ದಾರೆ. ಅವರೆಲ್ಲ ಮಾಡ್ಲಿ ಅಲ್ಲ, ಅಂತಿಮವಾಗಿ ಏನು ವರದಿ ಬರುತ್ತೆ ಅದು ವರದಿ ಬಂದ ಮೇಲೆ ಗೊತ್ತಾಗುತ್ತೆ. ಅವರಿಗೆ ಯಾರಿಗೆ ಶಿಕ್ಷೆ ಕೊಡ್ಬೇಕೋ ಆ ಶಿಕ್ಷೆಯನ್ನ ಕೊಡ್ತೇವೆ.
ಆಗಲ್ಲ ಸರ್. ಅದೇ ಈ ಇಲ್ಲಿಗಲ್ ಮನಿ ಟ್ರಾನ್ಸ್ಫರ್ ಮಿನಿಸ್ಟರ್ಗಳ ಅಕೌಂಟ್ಗಳಿಗೆ ಹೋಗಿದೆ ಅನ್ನೋದು ಒಂದು ಎಲ್ಲೋ.
ನೋಡ್ರಿ, ತನಿಖೆ ಆಗೋವರೆಗೂ ಕೂಡ ಊಹಾಪೋಹಗಳು ಬೇಡ. ಒಂದು ವೇಳೆ ಮಿನಿಸ್ಟರ್ ಅಕೌಂಟಿಗೆ ಹೋಗಿದೆ ಅಂದ್ರೆ ಆ ಮಿನಿಸ್ಟರ್ ಮೇಲೆ ಕ್ರಮ ತಗೊಳ್ತೀವಿ, ಅದ್ರಲ್ಲಿ ಏನು ಮುಲಾಜೆ ಏನ್ ಬೇಕಾಗಿಲ್ವಲ್ಲ.